ಈ ಹಕ್ಕಿ ಜ್ವರ ಇರ್ತಕ್ಕಂಥದ್ದು ಕಂಡು ಬಂದಿದೆ ಅಂತ ಹೇಳ್ಬಿಟ್ಟು ನಮಗೆ ದೃಢಪಡಿಸಿದೆ. ಸೊ ಹಾಗಾಗಿ ಅದು ಬಂದ ತಕ್ಷಣವೇ ನಾವು ಜಿಲ್ಲಾ ಏನು ರೋಗ ನಿಯಂತ್ರಣ ಮಾಡ್ತಕ್ಕಂತಹ ಒಂದು ಸಕ್ಷಮ ಪ್ರಾಧಿಕಾರಿ ಆಗಿರೋದ್ರಿಂದ ಕೂಡಲೇ ನಾನು ಇವತ್ತು ಒಂದು ಎಮರ್ಜೆನ್ಸಿ ಮೀಟಿಂಗನ್ನು ಇವತ್ತು ಕಂಡಕ್ಟ್ ಮಾಡಿದ್ದೀನಿ. ಕಂಡಕ್ಟ್ ಮಾಡಿಬಿಟ್ಟು ಈ ಒಂದು ರೋಗ ನಿಯಂತ್ರಣವನ್ನು ಮಾಡ್ತಕ್ಕಂಥ ಉದ್ದೇಶದಿಂದ ಜಿಲ್ಲಾ ಪಂಚಾಯತಿ CEOರವರು ಇರ್ಬೋದು, ತಾಲೂಕ್ ಪಂಚಾಯತಿಯ EOರವರು, ತಹಶೀಲ್ದಾರ್ಸು, ಫಾರೆಸ್ಟ್ ಡಿಪಾರ್ಟ್ಮೆಂಟು, ಪೊಲೀಸ್ ಇಲಾಖೆ, ADLR, food department, ಹೀಗೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳೊಂದಿಗೆ ಕೂಡ ಒಂದು ಸಮನ್ವಯವನ್ನು ಸಾಧಿಸಿ ಈ ರೋಗ ನಿಯಂತ್ರಣ ಮಾಡ್ತಕ್ಕಂಥ ಉದ್ದೇಶದಿಂದ ಒಂದು ಸಭೆಯನ್ನು ಈಗ ಮಾಡಿದ್ದೀನಿ. ಇದಕ್ಕೆ ನೋಡಲ್ ಅಧಿಕಾರಿಯಾಗಿ ವೆಟರ್ನರಿ DD ಅವರನ್ನು ನೋಡಲ್ ಅಧಿಕಾರಿಯನ್ನಾಗಿ ಮಾಡಿದ್ದೀನಿ. DHO ಅವರವರು ಕೂಡ ಅಷ್ಟೇ ಪ್ರತಿದಿನ ವರದಳ್ಳಿ ಗ್ರಾಮದಲ್ಲಿ ಸರ್ವೆ ಮಾಡಿಬಿಟ್ಟು ಈಗ ಆಲ್ರೆಡಿ ಇವತ್ತು ಕೂಡ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿದಂಥ ಕಾಲಕ್ಕೆ ಯಾವುದೇ ನೆಗಡಿ, ಶೀತ, ಕೆಮ್ಮು, ಜ್ವರ ಅಲ್ಲಿ ಕಂಡು ಬಂದಿಲ್ಲ. 3 ಜನ ಗರ್ಭಿಣಿಯರಿರ್ತಕ್ಕಂಥದ್ದು ಮತ್ತು 2 ಬೆಡ್ ರಿಡನ್ ಪರ್ಸನ್ಸ್ ಇರ್ತಕ್ಕಂಥದ್ದು ಐಡೆಂಟಿಫೈ ಆಗಿದೆ. ಮತ್ತು ಇಲ್ಲಿ ಏನು ಕೋಳಿಗಳು ಸತ್ತು ಹೋಗಿದ್ದಾವೆ, ಹಾಗಾಗಿ ಪ್ರತಿಯೊಂದು ಮನೆಗೂ ಕೂಡ ಹೋಗ್ಬಿಟ್ಟು ಕೋಳಿಗಳ ಒಂದು ಸಂಖ್ಯೆ ಎಷ್ಟಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾವು ಸರ್ವೆ ಮಾಡಿಕೊಂಡು ಬಂದಿದ್ದೀವಿ. ಹಾಗಾಗಿ ಈ ಏನು ಇನ್ಫೆಕ್ಟೆಡ್ ಆಗಿರ್ತಕ್ಕಂಥ ಏರಿಯಾ ಇದೆ, ಅದನ್ನು 1 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಒಂದು ರೇಡಿಯಸನ್ನು ಮಾಡ್ಕೊಳ್ತೀವಿ. ತದನಂತರದಲ್ಲಿ 3 ಕಿಲೋಮೀಟ್ರು, ತದನಂತರದಲ್ಲಿ 3 ಕಿಲೋಮೀಟ್ರು, ತದನಂತರದಲ್ಲಿ 3 ಕಿಲೋಮೀಟ್ರ್, ಹೀಗೆ ಒಟ್ಟು 10 ಕಿಲೋಮೀಟರ್ ರೇಡಿಯಸ್ ಒಳಗಡೆ ಬರ್ತಕ್ಕಂತಹ ಗ್ರಾಮಗಳಿರ್ಬೋದು ಅಥವಾ ಜನವಸತಿ ಪ್ರದೇಶಗಳು ಬರ್ಬೋದು, ಅವೆಲ್ಲವನ್ನು ಕೂಡ ಐಡೆಂಟಿಫೈ ಮಾಡಿಕೊಂಡು ಪ್ರತಿಯೊಂದು ಗ್ರಾಮ ಏನು ಈ ರೇಡಿಯಸ್ ಫಸ್ಟು ಇನ್ಫೆಕ್ಟೆಡ್ ಆಗಿರ್ತಕ್ಕಂಥ 1 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಬರ್ತಕ್ಕಂಥ ಒಟ್ಟು ಕುಟುಂಬಗಳ ಸಂಖ್ಯೆ ಎಷ್ಟಿದೆ, ಯಾವ ಮನೆಯಲ್ಲಿ ಈ ಕೋಳಿಗಳು ಈ ಥರ ಸತ್ತೋಗಿದ್ದಾವೆ ಅಥವಾ ಈ ವೈರಸ್ ಅಂತಕ್ಕಂಥದ್ದು ತಗುಲಿದೆ, ಇಂಥದ್ದೆಲ್ಲದನ್ನು ಕೂಡ ನೋಡಿಕೊಂಡು ಅದ್ರ ಬಗ್ಗೆ ನಿಗಾ ವಹಿಸ್ತಕ್ಕಂಥದ್ದನ್ನು ಫಸ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಮೊದಲನೇದಾಗಿ ವರದಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಇಲ್ಲಿ 405 ಜನಸಂಖ್ಯೆ ಇದೆ, ಒಟ್ಟು 96 ಮನೆ ಇದ್ದಾವೆ. ಹಾಗಾಗಿ ಜನರಿಗೆ ಫಸ್ಟು ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. IC ಆ್ಯಕ್ಟಿವಿಟೀಸನ್ನು ಮಾಡಿಕೊಂಡು ನಿಮ್ಮ ಮನೆಗಳಲ್ಲಿ ಯಾವುದೇ ಒಂದು ಕೋಳಿ ಸಾಕಾಣಿಕೆಯನ್ನು ಮಾಡ್ತಿದ್ರೂ ಸಹ ದಯವಿಟ್ಟು ಈಗ ಈ ಥರ ಕೋಳಿಗಳು ಸತ್ತೋಗಿರೋದ್ರಿಂದ, ಅದು ಹಕ್ಕಿ ಜ್ವರ ಅಂತೇಳಿ ದೃಢಪಟ್ಟಿರೋದ್ರಿಂದ ದಯವಿಟ್ಟು ಆ ಕೋಳಿಗಳನ್ನೆಲ್ಲ ನೀವು ನಮಗೆ ಕೊಡಬೇಕು, ವಾಪಸ್ಸು ನಮಗೆ ಕೊಡಬೇಕು. ಅದನ್ನು ಕೊಟ್ಟರೆ ನಾವು ನಿಯಮಾನುಸಾರ ಅದನ್ನು ಡಿಸ್ಪೋಸ್ ಮಾಡೋಂಥದ್ದು ಏನಿದೆ ಅದನ್ನು ಮಾಡ್ತೀವಿ. ಈ ಕೋಳಿಗಳನ್ನು ಕಲ್ಲಿಂಗ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾವೊಂದು ಬರಿಯಲ್ ಗ್ರೌಂಡನ್ನು ಐಡೆಂಟಿಫೈ ಮಾಡಿದ್ದೀವಿ. ಅದನ್ನು ಡೀಪಾಗಿ ತೆಗೆದುಬಿಟ್ಟು ಅವೆಲ್ಲವನ್ನು ಕೂಡ ನಾವು ನಿಯಮಾನುಸಾರ ಕಲ್ಲಿಂಗ್ ಮಾಡಿ ಅದ್ರ ಮೇಲೆ ಸುಣ್ಣವನ್ನು ಹಾಕಿ ಅದ್ರ ಮೇಲೆ ಮುಚ್ಚಿ ಅದನ್ನು ಯಾರೂ ಕೂಡ ಡೇಂಜರ್ ಝೋನ್ ಅಂತ ಹೇಳ್ಬಿಟ್ಟು ನಾವೊಂದು ಟೇಪ್ ಹಾಕಿಬಿಟ್ಟು ಅಲ್ಲೊಂದು ನಾಮಫಲಕವನ್ನು ಕೂಡ ಪ್ರದರ್ಶನ ಮಾಡ್ತಾ ಇದ್ದೀವಿ. ಆ ಏರಿಯಾಕ್ಕೆ ಯಾರೂ ಕೂಡ ಅಲ್ಲಿಗೆ ಹೋಗಬಾರ್ದು, ಆ ಅಫೆಕ್ಟೆಡ್ ಏರಿಯಾಕ್ಕೆ. ಈ ಥರದಲ್ಲಿ ಒಂದು ಕ್ರಮ ತಗೊಳ್ತಾ ಇದ್ದೀವಿ. ಮತ್ತು ಯಾವುದೇ ಒಂದು ವೆಹಿಕಲ್ಸ್ಗಳು ಆ ಊರಿಗೆ ಹೋಗಬೇಕಾದ್ರೆ ಬರಬೇಕಾದ್ರೆ ಈ ಒಂದು ಸೋಂಕು ಅಂತಕ್ಕಂಥದ್ದು ವೆಹಿಕಲ್ಗಳನ್ನು ಟೈರ್ಸ್ ಇರ್ಬೋದು ಅಥವಾ ಜನ ಓಡಾಡ್ತಕ್ಕಂಥ ಶೂಸ್ ಇರ್ಬೋದು, ಚಪ್ಪಲಿ ಇರ್ಬೋದು, ಹಿಂಗೆ ಬೇರೆ ಬೇರೆ ರೂಪದಲ್ಲೂ ಬರ್ಬೋದು. ಅದಕ್ಕೋಸ್ಕರ ನಾವು ಅಲ್ಲಿ ಈ DDT ಪೌಡ್ರನ್ನು ಒಂದು ರಸ್ತೆಯ ಮೇಲ್ಭಾಗದಲ್ಲಿ ಒಂದು ಅಡಿ ಏನೇನು ಪ್ರದೇಶ ಬರುತ್ತೆ ಅಲ್ಲಿಗೆ ರೋಡು ಲೆಂತ್ ಏನು ಬರುತ್ತೆ ವಿಡ್ತು ಅಲ್ಲಿಗಿಂತ ಎಲ್ಲ ಸುರಿದು ಬಿಟ್ಟು ಆ ವೆಹಿಕಲ್ಗಳಲ್ಲಿ ಮೂವ್ ಆಗಬೇಕು. ಆ ಥರದಲ್ಲೂ ಕೂಡ ನಾವು ಮಾಡ್ತಾಯಿದ್ದೀವಿ. ಮತ್ತು ಟೈರ್ಗಳಿಗೂ ಕೂಡ ನಾವು ಹಿಂದೆ ಕೊರೋನಾ ಟೈಮಲ್ಲಿ ಹೆಂಗೆ ನಾವು ಸ್ಪ್ರೇ ಮಾಡ್ತಾ ಇರ್ತಕ್ಕಂಥ ಸಿಸ್ಟಮ್ ಇತ್ತು, ಆ ಥರದಲ್ಲೂ ಕೂಡ ಒಂದು ಕ್ಲೋರೈಡನ್ನು, ಲಿಕ್ವಿಡ್ ಕ್ಲೋರೈಡನ್ನು ಕೂಡ ಆ ಟೈರ್ಗಳಿಗೆಲ್ಲ ನಾವು ಸಿಂಪಡಣೆ ಮಾಡ್ತಕ್ಕಂಥದ್ದೆಲ್ಲದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ರೋಗ ನಿಯಂತ್ರಣಕ್ಕೆ ಬಂದಿದೆ, ಈ ರೋಗ ಇಲ್ಲ ಅನ್ನೋ ತನಕನೂ ಕೂಡ, ಅಲ್ಲಿ ತನಕನೂ ಕೂಡ ಈ ಊರಿನಲ್ಲಿರ್ತಕ್ಕಂಥ ಯಾವುದೇ ಒಂದು ಕೋಳಿನೂ ಸಹ ಯಾವುದೇ ಬೇರೆ ಊರಿಗೆ ನಾವು ಹೋಗಬಾರ್ದು. ಆ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಆ ಗ್ರಾಮವನ್ನು ಸಂಪರ್ಕ ಮಾಡ್ತಕ್ಕಂಥ ರಸ್ತೆಗಳಲ್ಲಿ ನಾಕಾಬಂದಿಗಳನ್ನು ಹಾಕ್ಕೊಂಡು ಯಾವುದೇ ಕೋಳಿಗಳು ಹೊರಗೆ ಹೋಗಲೂಬಾರ್ದು. ಮತ್ತು ಈ ಗ್ರಾಮಕ್ಕೆ ಹೊಸ ಕೋಳಿಗಳನ್ನು ಸಾಕಾಣಿಕೆ ಮಾಡಲಿಕ್ಕೆ ಆಗಲಿ, ಮನೆಯಲ್ಲಿ ಅದನ್ನು ಬಳಸಲಿಕ್ಕೆ ಆಗಲಿ ಯಾವುದೇ ಕಾರಣಕ್ಕೂ ಕೂಡ ತರಬಾರ್ದು, ಈ ನಿಯಂತ್ರಣ ಆಗೋ ತನಕನೂ ಕೂಡ. ಸೊ ಹಾಗಾಗಿ ಅದಕ್ಕೂ ಕೂಡ ನಾವು ನಾಕಾಬಂದಿ ಹಾಕ್ಕೊಂಡು ಇದಕ್ಕೆ ನಾವು ಪರಿಶೀಲನೆ ಮಾಡ್ಕೊಳ್ತಕ್ಕಂಥ ಒಂದು ಸಿಸ್ಟಮನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಪೊಲೀಸ್ ನೆರವನ್ನು ಕೂಡ ನಾವು ಕೊಟ್ಕೊಳ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಗ್ರಾಮಸ್ಥರು, ಈ ವರದಳ್ಳಿ ಗ್ರಾಮಸ್ಥರು ಈ ನಾವು ಸರ್ಕಾರದ ವತಿಯಿಂದ ಕೈಗೊಂಡಿರ್ತಕ್ಕಂಥ ಏನು ಕ್ರಮಗಳಿದ್ದಾವೆ ಇದ್ರ ಬಗ್ಗೆ ಭಾಳ ಚಾಚು ತಪ್ಪದೆ ನೀವೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆಯೇ ಗ್ರಾಮದಲ್ಲಿ ನೈರ್ಮಲ್ಯ ಮತ್ತು ಶುಚಿತ್ವವನ್ನು ಕಾಪಾಡ್ಕೊಳ್ತಕ್ಕಂಥ ದೃಷ್ಟಿಯಿಂದಲೂ ಕೂಡ ರಸ್ತೆಗಳ ಚರಂಡಿಗಳಿರ್ಬೋದು ಅಥವಾ ಕುಡಿಯ ನೀರಿನ ಇರ್ಬೋದು ಅಥವಾ ನಾವು ಕುಡಿಯ ನೀರು ಕೊಡ್ತಕ್ಕಂಥ ನಳಗಳಿರ್ಬೋದು, ನಲ್ಲಿಗಳು, ಇಂಥ ಏರಿಯಾಗಳಲ್ಲಿಯೂ ಕೂಡ ನಾವು ಶುಚಿತ್ವವನ್ನು ಕಾಪಾಡಿಕೊಳ್ಳಿಕ್ಕೆ ಜನರಲ್ಲಿ ಅವೇರ್ನೆಸ್ಸನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಏನು ಈ ಕೋಳಿಗಳನ್ನು ನೇರವಾಗಿ ಕೈಯಿಂದ ಮುಟ್ಟಂಥದ್ದು ಅಥವಾ ಅದನ್ನು ಸಾಕಾಣಿಕೆ ಮುಚ್ಚುವಂಥದ್ದು ಇಂಥ ಕ್ರಮದಲ್ಲಿ ನಮ್ಮ ಹ್ಯಾಂಡ್ಸ್ ಎಲ್ಲ ಅಲ್ಲಿಗೆ ಟಚ್ ಆಗ್ತಾ ಇರ್ತವೆ ಈಗ. ಅದಕ್ಕೋಸ್ಕರ ದಯವಿಟ್ಟು ನೀವು ಕೈಗಳನ್ನು ಸ್ವಚ್ಛವಾಗಿ ತೊಳ್ಕೊಳ್ಳೋಂಥದ್ದನ್ನು ಮಾಡಬೇಕು. ಆಮೇಲೆ ಈ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂಥ ಮನೆಯವರು ಆದಷ್ಟು ಮಾಸ್ಕನ್ನು ಈಗ ಸದ್ಯಕ್ಕೆ ಈಗ ನೀವು ಧರಿಸ್ಕೊಂಡು ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಆಮೇಲೆ ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಅನಾರೋಗ್ಯಕರವಾಗಿರ್ತಕ್ಕಂಥ ಒಂದು ಬೆಳವಣಿಗೆಗಳೇನಾದ್ರು ಬದಲಾವಣೆಗಳೇನಾದ್ರು ಕಂಡು ಬಂದರೆ ಕೂಡಲೇ ನಮ್ಮ ವೈದ್ಯಾಧಿಕಾರಿಗಳ ತಂಡ ಇರುತ್ತೆ, ವೈದ್ಯಾಧಿಕಾರಿಗಳ ಗಮನಕ್ಕೂ ಕೂಡ ತರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಬೇಕು. ಈ ಹಕ್ಕಿ ಜ್ವರದಿಂದ ಭಯ ಪಡೋಂಥದ್ದು ಏನಿಲ್ಲ. ಮೊದಲನೇದು ಜನರಿಗೆ ನಾನು ತಿಳಿಸೋದು ಏನು ಅಂದರೆ, ನೀವು ಭಯಭೀತರಾಗ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ಮ ಡಾಕ್ಟರ್ಗಳು ಹೇಳಿದ ಹಾಗೆ ಇವನ್ನು ಹಕ್ಕಿ ಜ್ವರ ತಗಲಿರ್ತಕ್ಕಂಥ ಯಾವುದೇ ಒಂದು ಕೋಳಿಯನ್ನು ಚೆನ್ನಾಗಿ ಬೇಯಿಸ್ಕೊಂಡು ಈ ಥರದ್ದೆಲ್ಲ ಯೂಸ್ ಮಾಡಲಿರೂ ಕೂಡ ಅದರಲ್ಲಿರ್ತಕ್ಕಂಥ ವೈರಸ್ಗಳೆಲ್ಲ ಸುಟ್ಟೋಗ್ತವೆ ಅಂತ ಹೇಳ್ತಾರೆ, ನಾಶ ಆಗ್ತವೆ ಅಂತ ಹೇಳ್ತಾರೆ. ಆದರೆ ನನ್ನ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಈಗ ಆಲ್ರೆಡಿ ಹಕ್ಕಿ ಜ್ವರ ಕಂಡು ಬಂದಿದೆ ಅಂತೇಳಿ ನಿಮಗೆ ಗೊತ್ತಾಗಿರೋದ್ರಿಂದ ಬಳಸೋದು ಬೇಡ, ಗೊತ್ತಾಯ್ತಲ್ಲ. ನಮ್ಮ ಜೀವಕ್ಕಿಂತ ದೊಡ್ಡದು ಯಾವುದಿಲ್ಲ. ನಾವು ಜೀವವನ್ನು ಇಟ್ಕೊಂಡ್ರೆ ಅಂಥದ್ದು ಎಷ್ಟು ಬೇಕಿದ್ರೂ ಮುಂದೆ ನಾವು ಯೂಸ್ ಮಾಡ್ಕೊಬೋದು. ಹಾಗಾಗಿ ಸಾರ್ವಜನಿಕರಲ್ಲಿ ಕೋರಿಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ಇವುಗಳನ್ನು ಬಳಕೆ ಮಾಡಬಾರ್ದು. ಮತ್ತು ಇದನ್ನು ನಾವು ಸರ್ಕಾರ ಈಗ ಬಂದು ವಾಪಸ್ ತಗೊಂಡ್ಬಿಡ್ತಾರಪ್ಪ ನಮ್ಮ ಅಧಿಕಾರಿಗಳು ಬಂದು ಅಂತ ಹೇಳ್ಬಿಟ್ಟು ಅದನ್ನು ಬೇರೆ ಊರುಗಳಿಗೆ ಕಾಣದಂಗೆ ಅದನ್ನು ಕೊಟ್ಟು ಕಳ್ಸೋಂಥದ್ದು, ಬೇರೆ ಕಡೆಗೆ ಅದನ್ನು ವರ್ಗಾವಣೆ ಮಾಡ್ತಕ್ಕಂಥದ್ದು, ಇಂಥವಕ್ಕೂ ಕೂಡ ನೀವು ಸಾಹಸಕ್ಕೆ ದಯವಿಟ್ಟು ಕೈ ಹಾಕಬೇಡ್ರಿ. ಯಾಕೆಂದರೆ ನಾವು ಇದನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ನಮ್ಮ ಮುಂದಿರ್ತಕ್ಕಂಥ ಒಂದು ದೊಡ್ಡ ಸವಾಲೀಗ. ಹಾಗಾಗಿ ನಿಮ್ಮ ಸಹಕಾರ, ಸಾರ್ವಜನಿಕರ ಸಹಕಾರ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಖಂಡಿತ ಇದನ್ನು ನಿಯಂತ್ರಣಕ್ಕೆ ತರ್ತೀವಿ. ನಿಮ್ಮ ಸಹಕಾರ ಇದ್ದರೆ ಇದನ್ನು ಕೂಡಲೇ ನಿಯಂತ್ರಣ ಮಾಡ್ಬೋದು. ಹಾಗಾಗಿ ಏನು ಈಗ 1 ಕಿಲೋಮೀಟರ್ ಇನ್ಫೆಕ್ಟೆಡ್ ಆಗಿರ್ತಕ್ಕಂಥ ಏರಿಯಾ ಇದೆ, ಅಲ್ಲಿಗೆ ನಾವು ಹೆಚ್ಚು ಫೋಕಸನ್ನು ಈಗ ಮಾಡ್ತಾ ಇದ್ದೀವಿ.
Action
ಪ್ರತಿದಿನ ನಾವು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, SOPಯನ್ನು ಮಾಡ್ಕೊಂಡಿದ್ದೀವಿ.
yes sir.
ಹಾಗಾಗಿ ಅಲ್ಲಿರ್ತಕ್ಕಂಥ ಸ್ಯಾಂಪಲ್ಸನ್ನು ನಾವು ಕಳಿಸ್ಕೊಡ್ತೀವಿ. ಒಂದು ವೇಳೆ ಅಲ್ಲಿಂದ 3 ಕಿಲೋಮೀಟರ್ ಅಂತರದಲ್ಲಿ ಈ ಥರದ್ದು ಯಾವುದು ಕೂಡ ಕಂಡು ಬರಲಿಲ್ಲ ಅಂದರೆ ಅದು ಕ್ರಮೇಣವಾಗಿ ತಂತಾನೇ ಅದು ಅಲ್ಲಿಂದ ರೋಗ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಕೂಡ ಆಗುತ್ತೆ.
Magistrate orders ಬರೆಸ್ತಾರೆ.
ಹಾಗಾಗಿ ನಾನು ಇವತ್ತು ಒಂದು ಮೆಜಿಸ್ಟೇರಿಯಲ್ ಆರ್ಡರ್ಸನ್ನು ಕೂಡ ನಾನು ಇವತ್ತು ಮಾಡ್ತಾ ಇದ್ದೀನಿ, ಗೊತ್ತಾಯ್ತಲ್ಲ. ಹಾಗಾಗಿ ಆ ಒಂದು ಆದೇಶ ಏನು ಹೊರಡಿಸ್ತಾ ಇದ್ದೀನಿ, ಆದೇಶದ ಪ್ರಕಾರ ನಮ್ಮ ಅಧಿಕಾರಿಗಳಾಗಲಿ, ಸಾರ್ವಜನಿಕರೇ ಆಗಲಿ, ಯಾರೇ ಆಗಲಿ ಅದಕ್ಕೆ ನೀವು ಸಹಕಾರವನ್ನು ಕೊಡಬೇಕು. ನಾವು ಮಾಡ್ತಿರ್ತಕ್ಕಂಥ ಉದ್ದೇಶ ಜನರ ಪ್ರಾಣ ರಕ್ಷಣೆ, ಜನರ ಆರೋಗ್ಯ, ಜನರ ಆರೋಗ್ಯ ಮತ್ತು ಶುಚಿತ್ವವನ್ನು ಕಾಪಾಡ್ತಕ್ಕಂಥದ್ದು ಮುಖ್ಯ.
ಪ್ರಾಣಿನೂ ಮುಂಬರುವ ಪ್ರಾಣಿಗೂ ಅನುಕೂಲ ಆಗುತ್ತೆ.
ಹಾಗೆಯೇ ಇದು ಸ್ಪ್ರೆಡ್ ಆಗ್ತಾ ಹೋದ್ರೆ ಏನಾಗುತ್ತೆ ಅಂದರೆ, ಬೇರೆ ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆದಾಗ ಭಾಳಷ್ಟು ಜನರಿಗೆ ಪಕ್ಷಿಗಳಿಗೆ ಇದು ಹೋಗ್ಬೋದು, ಕ್ಯಾರಿ ಆಗ್ಬೋದು.
ಪಕ್ಷಿಗಳಿಗೆ
ಆಮೇಲೆ ಎಷ್ಟೋ ಜನ ಈಗ ಪೌಲ್ಟ್ರಿ ಫಾರ್ಮ್ಸ್ನೆಲ್ಲ ಮಾಡ್ಕೊಳ್ತಾ ಇರ್ತಾರೆ, ಅಂಥ ಕಡೆ ಇದು ಕೂಡ ಸ್ಪ್ರೆಡ್ ಆದರೆ ಎಕನಾಮಿಕಲಿ ಅವರ ಒಂದು ಬಿಸ್ನೆಸ್ ಮೇಲೂ ಕೂಡ ಏನಾಗುತ್ತೆ, ಇದು ಹೊಡೆತ ಬೀಳುತ್ತೆ. ಹಾಗಾಗಿ ಇಂಥದ್ದನ್ನೆಲ್ಲ ತಪ್ಪಿಸ್ಬೇಕು ಅಂದರೆ ಇಮ್ಮಿಡಿಯೇಟಾಗಿ ನಾವು ಎಲ್ಲಿ ಇದು ಉಟ್ಕೊಂಡಿದೆಯೋ ಅಲ್ಲೇ ಇದು ನಾಶ ಆಗಬೇಕು.
ಇಮಿಡಿಯೇಟಾಗಿ.
ಇದು ಮತ್ತೆ ಮತ್ತೆ ಹಬ್ಲಿಕ್ಕೆ, ಪ್ರಸಾರ ಆಗಲಿಕ್ಕೆ, ವರ್ಗಾವಣೆ ಆಗಲಿಕ್ಕೆ ಬಿಡ್ದಂಗೆ ನೋಡ್ಕೊಳ್ಳೋವಂಥದ್ದು ನಮ್ಮ ಮೇಲಿರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ. ಹಾಗಾಗಿ ಇದು ಕೇವಲ ಚಿಕ್ಕಬಳ್ಳಾಪುರ ತಾಲೂಕಿಗೆ ಅಷ್ಟೇ ಅಲ್ಲ, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಹಶೀಲ್ದಾರ್ಸಿಗೆ, EOಗಳಿಗೆ, ಮುನ್ಸಿಪಲ್ ಕಮಿಷನರ್ಗಳಿಗೆ, ಚೀಫ್ ಆಫೀಸರ್ಸ್ಗಳಿಗೆ, ಹೀಗೆ ಎಲ್ಲರನ್ನೂ ಕೂಡ ದೃಷ್ಟಿಯಲ್ಲಿಟ್ಕೊಂಡು ಹೇಳಿದ್ದೀನಿ. ಬೇರೆ ಬೇರೆ ತಾಲೂಕಲ್ಲೂ ಕೂಡ ಅಷ್ಟೇ ಈ ಥರದ ಪ್ರಕರಣಗಳೇನಾದರೂ ನಿಮ್ಮ ಗಮನಕ್ಕೆ ಬಂತು ಅಂದರೆ ಇಮ್ಮಿಡಿಯೇಟಾಗಿ ನೀವು ನಾವು ಜಿಲ್ಲಾಡಳಿತದ ಗಮನಕ್ಕೆ ತರಬೇಕು. ಮತ್ತು ಇವತ್ತು ಹೇಳಿರ್ತಕ್ಕಂಥ ನಿರ್ದೇಶನಗಳೇನಿದ್ದಾವೆ ಈ ಎಲ್ಲ ನಿರ್ದೇಶನಗಳನ್ನು ಕೂಡ ನೀವು ಕೂಡಲೇ ಕ್ರಮವಹಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸೂಚನೆಯನ್ನು ನಾನು ಕೊಟ್ಟಿದ್ದೀನಿ. ಹಾಗಾಗಿ ಜನರು ಭಯಭೀತರಾಗಬೇಡ್ರಿ, ಎಲ್ಲರಿಗೂ ಕೂಡ ಔಷಧಿ ಅನ್ನೋದು ಇರುತ್ತೆ, ನಿಯಂತ್ರಣ ಮಾಡಲಿಕ್ಕೆ ಕ್ರಮಗಳಿರ್ತವೆ. ಆ ಪ್ರಕಾರವಾಗಿ ಈ ಮಾಡಲಿಕ್ಕೆ ಇವತ್ತು ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ಇವತ್ತು ಜಿಲ್ಲಾಡಳಿತ ತೆಗೆದುಕೊಂಡಿದೆ. ಜನರು ನೀವು ನಮಗೆ ಸಹಕಾರವನ್ನು ಕೊಡಬೇಕು. ಈ ಹಕ್ಕಿ ಜ್ವರ ಅಂತಕ್ಕಂಥದ್ದೇನಿದೆ ಇದನ್ನು ನಮ್ಮ ಜಿಲ್ಲೆಯಿಂದ ಮುಕ್ತ ಮಾಡಲಿಕ್ಕೆ ನಾವು ನೀವೆಲ್ಲ ಸೇರಿ ಶ್ರಮಿಸೋಣ ಅಂತ ಹೇಳಿ. ನಮಸ್ತೆ.